ಇಂಗ್ಲೀಷ್ ರೀಡಿಂಗ್ ರೈಟಿಂಗಿಗೆ ಇಂಗ್ಲೀಷು ಓದೋದು ಮತ್ತು ಬರೆಯೋದು ನಾವು ಕಲಿಬೇಕು ಅಂತ ಹೇಳಿದ್ರೆ ತುಂಬ ಮುಖ್ಯವಾಗಿ ಬೇಕಾಗಿರುವಂತಹ ಒಂದು ವಿಷಯ ಅಂತ ಹೇಳಿದ್ರೆ ಅಕ್ಷರಗಳನ್ನು ಗುರುತಿಸೋದು, ಅಕ್ಷರಗಳ ಶಬ್ದಗಳನ್ನು ಗುರುತಿಸೋದು. ಓಕೆ, ಒಂದು ಪದನ ನಾವು ಓದಬೇಕು ಅಂತ ಹೇಳಿದ್ರೆ ಏನು ಗುರುತಿಸಬೇಕು? ಆ ಪದದ ಪದದಲ್ಲಿ ಬರುವಂತಹ ಅಕ್ಷರಗಳು, ಆ ಅಕ್ಷರದ ಶಬ್ದ, ಆ ಅಕ್ಷರನ ನಾವು ಯಾವ ಥರ ಹೇಳಬೇಕು ಅನ್ನೋದು. ಓಕೆ, ಸೊ ಅದು ಕರೆಕ್ಟಾಗಿ ನಮಗೆ ಗೊತ್ತಾಯಿತು ಅಂತ ಹೇಳಿದ್ರೆ ನಾವು ಕನ್ನಡನ ಹೇಗೆ ಓದ್ತೀವೋ ಅದೇ ಥರ ಇಂಗ್ಲೀಷನ್ನು ನಮ್ಮ ಕೈಲಿ ಓದಲಿಕ್ಕಾಗುತ್ತೆ. ಅರ್ಥ ಆಗ್ತಿದೆಯಾ ಎಲ್ರಿಗೂ? ಯಾ. ಸೊ ಈಗ ನಿಮ್ಮಲ್ಲಿ ಯಾರಾದರೂ ಈ ಪದಗಳನ್ನು ಯಾರಿಗಾದರೂ ಓದ್ಲಿಕ್ಕೆ ಬರುತ್ತಾ? ಟ್ರೈ ಮಾಡಿ. ಯಾರಾದರೂ ಈ ಪದಗಳನ್ನು ಓದಕ್ಕೆ ಟ್ರೈ ಮಾಡಿ. ನಿಮ್ಮ ಹೆಸರು ಹೇಳಬೇಕು, ಹೆಸರು ಹೇಳಿ ಆಮೇಲೆ ಈ ಪದನ ಓದ್ಲಿಕ್ಕೆ ಟ್ರೈ ಮಾಡಿ.
ಸರ್ ಸಿದ್ದು ಸರ್ ನಾನು.
ಸಿದ್ದು ಓದಪ್ಪ.
ಇನ್ಕನ್ಕ್ಲೂ
ಈಗ ಈ ಕ್ಲಾಸ್ ಮುಗಿಯೋಷ್ಟರಲ್ಲಿ, ಈ ಒನ್ ಅವರ್ ಏನು ಕ್ಲಾಸ್ ಇದೆ, ಕ್ಲಾಸ್ ಮುಗಿಯೋಷ್ಟರಲ್ಲಿ ನೀವೆಲ್ಲರೂ ಈ ಪದಗಳನ್ನು ಈಸಿಯಾಗಿ ಓದ್ಬೋದು. ನಿಮ್ಮಲ್ಲಿ ಎಷ್ಟೋ ಜನರಿಗೆ ಈ ಪದಗಳು ಸ್ವಲ್ಪ ಸ್ವಲ್ಪ ಓದ್ಲಿಕ್ಕೆ ಬರುತ್ತೆ, ಇನ್ನು ಕೆಲವರಿಗೆ ಸ್ಟಾರ್ಟ್ ಮಾಡಲಿಕ್ಕೆ ಕಷ್ಟ ಆಗ್ತಾ ಇದೆ, ರೈಟ್? ಹೆಂಗೆ ಸ್ಟಾರ್ಟ್ ಮಾಡೋದು, ಅಷ್ಟು ಮಟ್ಟಿಗೆ ನಮಗೆ ಓದಕ್ಕೆ ಬರ್ತಾ ಇಲ್ಲ, ರೈಟ್? ಈಗ ಒನ್ ಅವರಲ್ಲಿ ನೀವು ಈ ಪದಗಳನ್ನು ಸಿಂಪಲ್ ಆಗಿ ಈಸಿಯಾಗಿ ಓದಿ ಕಲಿಬೋದು ಎಲ್ಲರೂ. ನೀವು ಯಾರ್ಯಾರು ಕ್ಲಾಸ್. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಜಾಯ್ನ್ ಆಗಿದ್ದೀರಾ, ನಿಮಗೆ ಎ ಬಿ ಸಿ ಡಿ ಮಾತ್ರ ಬರ್ತಾ ಇದೆ, ಬೇರೆ ಏನೂ ಬರ್ತಾ ಇಲ್ಲ ಅಂತ ಇಟ್ಕೊಳ್ಳಿ. ಕರೆಕ್ಟಾಗಿ ನೀವು ಒನ್ ಅವರ್ ಪಾಠ ಕೇಳಿದ್ರೆ ಈ ಪದಗಳನ್ನು ನೀವು ಕಂಪ್ಲೀಟಾಗಿ ಒಂಚೂರು ಉಚ್ಚಾರಣೆ ತಪ್ಪಿಲ್ಲದೆ ಕಂಪ್ಲೀಟಾಗಿ ಸ್ಪಷ್ಟವಾಗಿ ಸರಿಯಾದ ಪ್ರೊನೌನ್ಸಿಯೇಷನ್, ಸರಿಯಾದ ಉಚ್ಚಾರಣೆಯಿಂದ ನೀವು ಈ ಐದು ಪದ ಆರು ಪದಗಳನ್ನು ಈಸಿಯಾಗಿ ಓದ್ಬೋದು ಅನ್ನೋದನ್ನು ನಾನು ಹೇಳ್ತಾ ಇರೋದು. ಓಕೆ, ಸೊ ನಿಮಗೆ ಇದು ಏನು ಮ್ಯಾಜಿಕ್ಕಾ ಅಥವಾ ಏನು, ನಿಮಗೆ ಇವ್ರು ಹೇಳ್ತಾ ಇರೋದು ನಿಜಾನ ಸುಳ್ಳ ಅಂತ ಏನಾದರೂ ಡೌಟ್ ಇದೆಯಾ? So there is no magic. ನಾನು ಹೇಳ್ತಾ ಇರೋದು ಪ್ರಾಕ್ಟಿಕಲ್, ಸಿಂಪಲ್ ಆಗಿ ನಾನು ಹೇಳ್ತೀನಿ. ಈ ಪಾಠ ಮುಂದೆ ಹೋಗ್ತಾ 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 ನಿಮಗೆ ಗೊತ್ತಾಗುತ್ತೆ, ಹಾಂ ಹಿಂಗೆ ಹಿಂಗೆ ಅಂತ. ಕೊನೆಯೇ ಒಂದು ಐದು ನಿಮಿಷದಲ್ಲಿ ನೀವೆಲ್ಲರೂ ಈ ಪ ಬಟ್ ನಿಮಗೆ ಕನ್ನಡನ ಸ್ಪಷ್ಟವಾಗಿ ಓದೋಕೆ ಗೊತ್ತಿರಬೇಕು. ಕನ್ನಡದ ಅಂಚು ಅಂಚು, ಲೈಕ್ ಕನ್ನಡನ ಎಷ್ಟೇ ಕಷ್ಟವಾಗಿ ಕೊಟ್ಟರು, ಒತ್ತಕ್ಷರದಲ್ಲಿ ಕನ್ನಡದ ಎಲ್ಲ ಸಿಲೆಬಲಲ್ಲೂ ಒತ್ತಕ್ಷರ ಇದ್ದರೂ ಅದನ್ನು ಸ್ಪಷ್ಟವಾಗಿ ನಿಮಗೆ ಓದಲಿಕ್ಕೆ ಬರುತ್ತಾ? ಕನ್ನಡನ ಸ್ಪಷ್ಟವಾಗಿ, ಕನ್ನಡನ ಹಂಡ್ರೆಡ್ ಪರ್ಸೆಂಟ್ ಓದೋರಿಗೆ ಮಾತ್ರ ಈ ಪದಗಳನ್ನು ಈ ಕ್ಲಾಸ್ ಮುಗಿಯೋಷ್ಟರಲ್ಲಿ ಕಂಪ್ಲೀಟಾಗಿ ಓದಲಿಕ್ಕೆ ಬರುತ್ತೆ. ಕನ್ನಡನೇ ನಿಮಗೆ ಕಷ್ಟ ಇದೆ ಅಂತ ಹೇಳಿದ್ರೆ ಸ್ವಲ್ಪ ನೀವು ವರ್ಕ್ ಮಾಡಬೇಕಷ್ಟೆ. ಓಕೆ, ಎಸ್, ವೆರಿ ಸಿಂಪಲ್. ನಾವು let's see, ಈಗ ಇದನ್ನು ಓದೋದು ಹೇಗೆ?
ಅದಕ್ಕಿಂತ ಮುಂಚೆ ನಾವು ಫಸ್ಟು ಇಂಗ್ಲೀಷನ್ನು, ಈ ಇಂಗ್ಲೀಷ್ ವರ್ಣಮಾಲೆ, ವರ್ಣಮಾಲೆ ಅಂದರೆ ಏನು ಇಂಗ್ಲೀಷಲ್ಲಿ? ಆಲ್ಫಬೆಟ್. ಆಲ್ಫಬೆಟ್ ಅಂದರೆ ಇಂಗ್ಲೀಷ್ ಅಕ್ಷರಗಳು, ಬೇರೆ ಏನಿಲ್ಲ, ಅಕ್ಷರಗಳು. ಅಕ್ಷರಗಳನ್ನ ನೀವು ಗುರುತಿಸಿದ್ದೀರಾ ಅಲ್ಲ, ನಿಮಗೆ ಗೊತ್ತಿರುತ್ತೆ. ಅಂದರೆ ಇಂಗ್ಲೀಷ್ ಸಾಮಾನ್ಯವಾಗಿ ಬೇಸಿಕ್ ಗೊತ್ತಿರುತ್ತೆ ಎಲ್ಲರಿಗೂ. ಈ ಪದ, ಈ ಇಪ್ಪತ್ತಾರು ಅಕ್ಷರಗಳು ಎಲ್ರಿಗೂ ಗೊತ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಅಂದರೆ ನೋಡ್ಕೊಳ್ಳಿ. ಇದು ಇದು ಎ ಬಿ ಸಿ ಡಿ, ಇದು ಆಲ್ಫಬೆಟ್. ಇದು ಇದಕ್ಕೆ ದೊಡ್ಡ ಅಕ್ಷರಗಳು, ಇವೆಲ್ಲ ದೊಡ್ಡ ಅಕ್ಷರಗಳು. ಇದಕ್ಕೆ ನಾವು ಕ್ಯಾಪಿಟಲ್ ಲೆಟರ್ಸ್ ಅಂತ ಹೇಳ್ತೀವಿ. ಕ್ಯಾಪಿಟಲ್ ದೊಡ್ಡ ಅಕ್ಷರಗಳು. ಸೊ ದೊಡ್ಡ ಅಕ್ಷರ ಎಲ್ಲ ಹಾಕಬೇಕು, ಸಣ್ಣ ಅಕ್ಷರಗಳು ಎಲ್ಲಿ ಬರುತ್ತೆ ಅದು ಆಮೇಲೆ ನೋಡೋಣ. ಓಕೆ, ಸೊ ದೊಡ್ಡ ಅಕ್ಷರಗಳು ಪ್ರತಿ ಸೆಂಟೆನ್ಸಲ್ಲಿ ಫಸ್ಟಿಗೆ ಬರುತ್ತೆ, ಅಥವಾ ಹೆಸರು, ಊರ ಹೆಸರು, ಇದರಲ್ಲಿ ಕ್ಯಾಪಿಟಲ್ ಲೆಟರ್ಸನ್ನು ಯೂಸ್ ಮಾಡ್ತೀವಿ. ಸೊ ಇವೆಲ್ಲ ಸ್ಮಾಲ್ ಲೆಟರ್ಸ್ ಅಂತ ಹೇಳ್ತೀವಿ. ಸ್ಮಾಲ್ ಲೆಟರ್ಸ್ ಅಂತ ಹೇಳಿದ್ರೆ ನಿಮ್ಮಲ್ಲಿ ಇದು ನೋಡಿ, ನಿಮ್ಮಲ್ಲಿ ಇದು ತುಂಬ ಜನರಿಗೆ ಗೊತ್ತಿದೆ, ಆದರೂ ನಾನು ಬೇಸಿಕ್ ಸ್ಟಾರ್ಟಿಂಗಿಂದ ಹೇಳ್ತೀನಿ, ಫ್ರಮ್ ಝೀರೋ. ನಾನು ಹೇಳಿದ್ದೀನಿ ನಿಮಗೆ ನಿಮ್ಗೆ ಏನೋ ಗೊತ್ತಿದ್ರು ನೀವು ಝೀರೋ ಇಂದನೇ ಸ್ಟಾರ್ಟ್ ಮಾಡಬೇಕು. ಓಕೆ, ಹಾಂ, ನಾವು ಸ್ಮಾಲ್ ಲೆಟರ್ಸ್ ಅಂತ ಹೇಳ್ತೀವಿ ಇದಕ್ಕೆ. ಸ್ಮಾಲ್ ಲೆಟರ್ಸ್ ಅಂದರೆ ಸಣ್ಣ ಅಕ್ಷರಗಳು. ಕನ್ನಡದಲ್ಲಿ ಇದೆಯಾ? ಇಲ್ಲ. ಓಕೆ, ಸೊ ಇಂಗ್ಲೀಷಲ್ಲಿ ಅದಿದೆ, ಅದು ಯಾಕಿದೆ ಅದು ಯಾರಿಗೂ ಗೊತ್ತಿಲ್ಲ, ಅದು ಬೇಡ ನಮಗೆ, ರೈಟ್? ಈಗ ಇಲ್ಲಿ ನೋಡಿ, ಇದುವರೆಗೆ ನಾವು ಇಂಗ್ಲೀಷನ್ನು ಕಲ್ತಿದ್ದು ನಿಮ್ಮ ಸ್ಕೂಲಲ್ಲೆಲ್ಲ ನಿಮಗೆ ಹೇಳ್ಕೊಟ್ಟಿದ್ದೇನು ಇದೇ ಥರ ಅಲ್ವಾ? A B C D E F G H. So ಇದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತು. ಈ ಅಕ್ಷರಗಳು ಯಾರಿಗಾದ್ರೂ ಗುರುತಿಸ್ಲಿಕ್ಕೆ ಗೊತ್ತಿಲ್ವಾ? ಗೊತ್ತಿಲ್ಲದೆ ಇದ್ದರೆ ನೋಡಿ, ಇಲ್ಲಿ ನಾನು ಕನ್ನಡದಲ್ಲಿ ಬರ್ತೀನಿ, ನಾನೇ ಒಂದ್ಸಲ ಹೇಳ್ತೀನಿ. A B C D E F G H I J K L M N O P Q R S T U V W X Y Z. Okay, so ಇದು ಇದರ ಅಕ್ಷರಗಳು. ಓಕೆ, ಕನ್ನಡದಲ್ಲೂ ನಾನು ಬರೆದಿದ್ದೀನಿ ಇದನ್ನು ಅದೇ ಥರ. ಓಕೆ, ಆದರೆ ನಾವು ಇದನ್ನೇ ಇಟ್ಕೊಂಡು ಪದಗಳು ಮಾಡೋಕ್ಕಾಗುತ್ತಾ? ಪದಗಳಲ್ಲಿ ಇದೇ ಉಚ್ಚಾರಣೆ ಬರುತ್ತಾ? ಫಸ್ಟ್ ನಾವು ಒಂದ್ಸಲ ಕನ್ನಡ ನೋಡೋಣ. ಓಕೆ, ಇದಕ್ಕಿಂತ ಮುಂಚೆ ಹಾಂ, ಸೊ ಈ ಈ ಪದಗಳೇನಿದೆ ಅಲ್ಲ, ಸಾರಿ, ಈ ಅಕ್ಷರಗಳೇನಿದೆ ಇದು ನಾವು ಪದಗಳಲ್ಲಿ ಯೂಸ್ ಮಾಡ್ತೀವಿ, ಇದನ್ನು ನಾವು ವರ್ಡ್ಸಲ್ಲಿ ಯೂಸ್ ಮಾಡ್ತೀವಿ ಅಲ್ವಾ? ಆದರೆ ವರ್ಡ್ಸಲ್ಲಿ ಯೂಸ್ ಮಾಡಿದಾಗ, ವರ್ಡ್ಸಲ್ಲಿ ನಾವು ಈ ಪದಗಳನ್ನು ಬಳಸಿದಾಗ ನಾವೇನು ಮಾಡಬೇಕು? ಅದೇ ಶಬ್ದ ಬರುತ್ತಾ ಅನ್ನೋದನ್ನು ಫಸ್ಟು ಚೆಕ್ ಮಾಡಬೇಕು. ಈಗ ಉದಾಹರಣೆಗೆ ಇಲ್ಲಿ ನೋಡಿ, ಇಲ್ಲೊಂದಿಷ್ಟು ಪದಗಳಿದ್ದಾವೆ ಇಂಗ್ಲೀಷಲ್ಲಿ. ಓಕೆ, ಸೊ ಇಲ್ಲಿ cab, rob, picnic, clinic, mob, tonic, man, rap, fan ಇವೆಲ್ಲ ಇದ್ದಾವೆ. ಎಕ್ಸಾಂಪಲ್ ನಾನು ಹೇಳ್ತಾ ಇರೋದು. ಈಗ ಇದು ಇಂಗ್ಲೀಷ್ ಪದಗಳು ಅಲ್ವಾ? ನಾವು ಇಲ್ಲೇನು ನೋಡಿದ್ವಿ, ಇಲ್ಲಿ ನಾವೇನು ನೋಡಿರೋದು, ಈ ಅಕ್ಷರಗಳು ಇಂಗ್ಲೀಷಲ್ಲಿ ಬರುವಂಥದ್ದು. ಈ ಅಕ್ಷರಗಳು ಬಿಟ್ಟರೆ ಇಂಗ್ಲೀಷಲ್ಲಿ ಬೇರೆ ಯಾವ ಅಕ್ಷರನೂ ಬರೋದಿಲ್ಲ. ಇಪ್ಪತ್ತಾರು ಅಕ್ಷರಗಳು ಮಾತ್ರ ಬರೋದು. ಕನ್ನಡದಲ್ಲಿ ಎಷ್ಟು ಅಕ್ಷರಗಳಿದೆ? ಇಪ್ಪತ್ತಾರಕ್ಕಿಂತ ಜಾಸ್ತಿನೇ ಇದೆ ಅಲ್ವಾ? ಬಟ್ let see, ಈಗ ಇಂಗ್ಲೀಷಲ್ಲಿ ಇವು ಕೆಲವು ಪದಗಳು, ನಾವು ಕೆಲವು ಪದಗಳನ್ನು ತಗೊಂಡಿದ್ದೀವಿ ಅಲ್ವಾ? ಸೊ ಈ ಪದಗಳನ್ನು ನಾವು ಅನಲೈಸ್ ಮಾಡಬೇಕು. ಈ ಪದಗಳಲ್ಲಿ ಆ ಅಕ್ಷರಗಳು ಹಾಕಿದ್ರೆ ಕರೆಕ್ಟಾಗಿ ಅದೇ ಥರ ಬರುತ್ತಾ ಅನ್ನೋದನ್ನು ನೋಡೋಣ. ಈಗ ಇದನ್ನು ನಾನು ಸ್ವಲ್ಪ ಝೂಮ್ ಮಾಡಿ, ಇದೇ ಅಕ್ಷರಗಳು ಇದೇ ಪದಗಳನ್ನು ಝೂಮ್ ಮಾಡಿ ನೋಡೋಣ. ಈಗ ನೋಡಿ, ಇದು ಸಿ ಎ ಬಿ. ನಮ್ಮ ಪ್ರಕಾರ ಇದನ್ನು ನಾವು ಓದ್ತಾ ಬಂದಿದ್ದು ಹೇಗೆ? ಈ ಅಕ್ಷರದ ಉಚ್ಚಾರಣೆ ಏನು? C A B, C A B. So ಇದ್ರ ಪ್ರಕಾರ ಉಚ್ಚಾರಣೆ ಏನಾಗಬೇಕು? ಸಿ ಎ ಬಿ ಅಂದರೆ ಉಚ್ಚಾರಣೆ ಸಿ ಎ ಬಿನೇ.
ಕೂಡಿಸಿ ಓದಬೇಕಲ್ವಾ ಸರ್? ಕೂಡಿಸ್ರಿ. ನಮಗೆ ಗೊತ್ತಿರೋದು ಇದು C, C right, A A ಕನ್ನಡದಲ್ಲಿ ಎ ಬರ್ದೀನಾ? ಬಿ ಬಿ ಅನ್ನೋದು ಕನ್ನಡದಲ್ಲಿ ಬಿ ಅಂತಲೇ ಬರ್ದೀನಾ? C A B, C A B ಕೂಡಿಸ್ರಿ. ಕೂಡಿಸ್ರೆ ಏನು ಬರುತ್ತೆ ನಿಮಗೆ?
ಸಿ ಎ ಬಿನೇ ಬರುತ್ತೆ ಸರ್.
ಸಿ ಎ ಬಿ ಬರುತ್ತೆ. ಆದರೆ ಈ ಪದದ ಉಚ್ಚಾರಣೆ ಏನು? ಸರಿಯಾದ ಉಚ್ಚಾರಣೆ ಏನು? ಕ್ಯಾಬ್. ಹೇಗೆ ಅದು ಹೇಗೆ ಸಾಧ್ಯ? ಆಶ್ಚರ್ಯ ಅಂತ ಅನ್ಸಲ್ವಾ? ಅದು ಸಾಧ್ಯನೇ ಇಲ್ಲ. ಯಾಕೆಂದ್ರೆ ನೋಡಿ, ಸಿ ಎ ಬಿ, ಈಗ ನಾವು ಕನ್ನಡದಲ್ಲಿ ಒಂದು ವೇಳೆ ಕನ್ನಡದಲ್ಲಿ ನಾವು ಒಂದು ಪದನ ಬರಿತೀವಿ ಅಂತ ಇಟ್ಕೊಳ್ಳಿ. ಕನ್ನಡದಲ್ಲಿ ಎಲ್ರು ಓಕೆ, ಇದು ಇದನ್ನು ಇನ್ನೊಂದು ತಗೊಳ್ಳೋಣ. ಓಕೆ, ಸಿ ಎ ಬಿ ಆಯ್ತಾ? ಇದನ್ನು ತಗೊಳ್ಳೋಣ. ಆರ್ ಒ ಬಿ, ಆರ್ ಒ ಬಿನ ಕೂಡಿಸ್ರಿ. ತಪ್ಪು ಅಲ್ಲ, ಆರ್ ಒ ಬಿನ ಕೂಡಿಸ್ರಿ ಅಂತ ಹೇಳ್ತಾ ಇರೋದು ನಾನು. ಇದನ್ನು ಕೂಡಿಸ್ರಿ. ಆರ್ ಒ ಬಿನ ನೀವು ಕನ್ನಡದಲ್ಲಿರೋ ಕನ್ನಡದಲ್ಲಿರೋ ಅಕ್ಷರಗಳಲ್ಲಿ ಕೂಡಿಸಿದಾಗ ಏನು ಬರುತ್ತೆ? ಆರ್ ಒ ಬಿನೇ ಬರುತ್ತೆ ನಿಮಗೆ. ರಾಬ್ ಅಂತ ಎಲ್ಲಿ ಬರುತ್ತೆ? ಆಮೇಲೆ ಪಿಕ್ನಿಕ್ ಇಲ್ಲಿದೆ ನೋಡಿ, P I C N I C, P I C N I C. ಇದನ್ನು ಕನ್ನಡದಲ್ಲಿ ಕೂಡಿಸಿ, ಇಂಗ್ಲೀಷ್ ಬಿಟ್ಬಿಡಿ ಕನ್ನಡದಲ್ಲಿ. ಯಾಕೆಂದ್ರೆ ನಾವು ಕನ್ನಡದ ಮೂಲಕ ತಾನೇ ಇಂಗ್ಲೀಷ್ ಕಲಿತಾ ಇರೋದು ಅಲ್ವಾ? ನೀವು ಹಿಂಗೆ ಕನ್ನಡನೇ ಇಲ್ದಾನೆ ಡೈರೆಕ್ಟಾಗಿ ನೀವು ಬರೀ ಇಂಗ್ಲೀಷು, ನಿಮಗೆ ಬೇರೆ ಯಾವುದು ಭಾಷೆ ಗೊತ್ತಿಲ್ಲ, ಇಂಗ್ಲೀಷಿನ ಈಗ ನಾವು ಶಾಲೆಗೆ ಹೋದಾಗ ಕನ್ನಡದಲ್ಲಿ ಕನ್ನಡನ ಕಲಿಬೇಕಾದ್ರೆ ಹೇಗೆ ಕಲಿತೀವಿ? ಕನ್ನಡನ ಬೇರೆ ಯಾವುದೇ ಲ್ಯಾಂಗ್ವೇಜ್ ಥ್ರೂ ಕಲಿಯೋದಿಲ್ಲ, ಕನ್ನಡನ ಬರೀ ಕನ್ನಡವಾಗೇ ಕಲಿತೀವಿ. ಅದು ಭಾಳ ಕಷ್ಟ ಏನೂ ಇಲ್ಲ, ರೈಟ್? ಬಟ್ ಇಂಗ್ಲೀಷನ್ನು ನಾವು ಥ್ರೂ ಕನ್ನಡ ಕಲಿಬೇಕಾದ್ರೆ ಆಲ್ರೆಡಿ ನಮಗೆ ಶಬ್ದಗಳ ನಾಲೆಜ್ ಇದೆ, ಶಬ್ದಗಳ ನಾಲೆಜ್ ಇದೆ, ಸೌಂಡ್ಸ್ ಸೌಂಡ್ಸ್ ನಾಲೆಜ್ ಇದೆ ನಮಗೆ, ಆಲ್ರೆಡಿ ಸೌಂಡ್ಸ್ ನಾಲೆಜ್ ಇದೆ, ರೈಟ್? ಈಗ ಇಲ್ಲಿ ಪಿ ಐ ಇದನ್ನು ಕೂಡಿಸ್ರಿ, ಕೂಡಿಸಿದ್ರೆ ಏನು ಬರುತ್ತೆ? ಏನು ಬರೋದಿಲ್ಲ, ಅದೇ ಇರುತ್ತೆ. ಏನು ಬರುತ್ತೆ ಅದೇ ಇರುತ್ತೆ ಅಲ್ವಾ? ಈಗ ಕನ್ನಡದಲ್ಲಿ ನಾವು ಒಂದು ಪದ, thank you, ಕನ್ನಡದಲ್ಲಿ ಒಂದು ಪದ ನಾವು ಒಂದು ಪದನ ನಾವು ಬರೆಯೋದಾಗ್ಲಿ ಓದೋದಾಗ್ಲಿ ಹೇಗೆ ಓದ್ತೀವಿ? ಫಸ್ಟ್ ಕನ್ನಡದಲ್ಲಿ ನಮಗೆ ನಾವು ಕಲ್ತಿರೋದು ಕನ್ನಡನ ವರ್ಣಮಾಲೆ ಕಲ್ತ್ವಿ, ಅಕ್ಷರಮಾಲೆ ವರ್ಣಮಾಲೆ ಕಲ್ತ್ವಿ, ಕನ್ನಡ ವರ್ಣಮಾಲೆ. ಓಕೆ, ಕನ್ನಡ ಅಕ್ಷರಮಾಲೆ ಹಾಗೂ ಕಾಗುಣಿತ ಬಳಕೆ ನಾವು. ಸೊ ಕನ್ನಡ ಅಕ್ಷರಮಾಲೆ ಅಂದ್ರೇನು, ವರ್ಣಮಾಲೆ ಅಂದ್ರೇನು? ಆ ಇಂದ ಳಾ ತನಕ, ರೈಟ್? ಇದರಲ್ಲಿ ಆ ಆ ಇ ಈ ಉ. ಫಸ್ಟ್ ಕನ್ನಡ ನೋಡೋಣ, ಕನ್ನಡ ನಾವು ಹೇಗೆ ಕಲ್ತ್ವಿ, ಆಮೇಲೆ ಕನ್ನಡಕ್ಕೂ ಇಂಗ್ಲೀಷಿಗೂ ವ್ಯತ್ಯಾಸ ಏನು ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಓಕೆ, ಸೊ ಕನ್ನಡ ನೋಡಿ ಇಲ್ಲಿ ಆ ಇಂದ ಅಹ ತ ಆ ಇಂದ ಅಹ ತನಕ ಸ್ವರಗಳು, ಆಮೇಲೆ ಕ ಕ ಇಂದ ಳ ತನಕ ವ್ಯಂಜನಗಳು ಅಲ್ವಾ? ಸ್ವರಗಳು ವ್ಯಂಜನಗಳು ಎಲ್ರಿಗೂ ಗೊತ್ತು ತಾನೇ? ಗೊತ್ತಿಲ್ಲದಿದ್ರೆ ಈಗ ತಿಳ್ಕೊಳ್ಳಿ, ಇವೇ ಸ್ವರಗಳು, ಇವೇ ವ್ಯಂಜನಗಳು. ಈಗ ನಾವು ಕನ್ನಡದಲ್ಲಿ ಒಂದು ಪದ ಮಾಡಬೇಕು ಅಂತ ಹೇಳಿದ್ರೆ, ಅಥವಾ ಆಲ್ರೆಡಿ ನಾವು ಮಾಡೋದಿರಲಿ, ಒಂದು ಪದ ಬರ್ದಿದೆ, ಅದನ್ನು ನಾವು ಓದೋದು ಹೇಗೆ, ಹೇಗೆ ಓದ್ತೀರಾ ನೀವು ಕನ್ನಡದಲ್ಲಿ? ಈಗ ಅರ ಅಂತಿದೆ, ಅರ ಆ ಎಲ್ಲಿದೆ? ಈ ಅರ ಅನ್ಲಿಕ್ಕೆ ಎರಡು ಅಕ್ಷರ, ರೈಟ್? ಎರಡು ಅಕ್ಷರಗಳು. ಅರ ಅಂತ ನಾವು ಹೇಳಬೇಕಂದ್ರೆ ಎರಡು ಅಕ್ಷರ ಇದೆ ಅಲ್ಲಿ. ಅಲ್ಲಿ ಬರುವಂಥ ಈ ಆ ಆ ಮತ್ತು ರ ಇದು ಎಲ್ಲಿದ್ದಾವೆ? ಎಲ್ಲಿವೆ ಇವು? ಆ ಎಲ್ಲಿದೆ? ಇಲ್ಲಿದೆ ಸ್ವರ. ರ ಎಲ್ಲಿದೆ? ನಿಮಗೆ ವ್ಯಂಜನ. ಅಲ್ಲಿಗೆ ಎರಡು ಪದ ಆಗೋಯ್ತು. ಅರ, ಮರ. ಇದರಲ್ಲಿ ಮಾ ಎಲ್ಲಿದೆ? ಇಲ್ಲಿ ವ್ಯಂಜನದಲ್ಲಿದೆ. ರಾ ಎಲ್ಲಿದೆ? ಅದೇ ಇಲ್ಲಿ ರಾ ಇದೆ. ಆಮೇಲೆ ದನ, ದನ ಅಂತ ಹೇಳಬೇಕಾದ್ರೆ ದ ಎಲ್ಲಿದೆ? ದ ನ. ಆಟ, ಆ ಯಾರಲ್ಲವ ಟ, ರೈಟ್? ಅಥವಾ ದೊಡ್ಡ ಪದ ನೋಡೋಣ, ಜನಗಣ. ಜ ಎಲ್ಲಿದೆ? ಜ ನ ಗ ಣ, ಜನಗಣ. ನೀವು ಆಲ್ಮೋಸ್ಟ್ ನಾವು ನೋಡುವಂಥ ಪದಗಳು ಎಲ್ಲ ಪದಗಳು ಇವ್ ಇಲ್ಲೇ ಸಿಗ್ತಾ ಇದೆ. ಸ್ವರ ವ್ಯಂಜನ ನೋಡ್ತಾ ಇದ್ದೀವಿ, ಅಲ್ಲಲ್ಲೇ ಇದೆ, ಬೇರೆ ಏನು ನಾವು ಅದಕ್ಕೆ ಎಕ್ಸ್ಟ್ರಾ ಕೂಡಿಸ್ತಾ ಇಲ್ಲ, ರೈಟ್? ಆದರೆ ಇವಿಷ್ಟೇ ಸಾಕ ನಮಗೆ? ಇಲ್ಲ. ಇವಿಷ್ಟಿದ್ರೆ ಇದಿಷ್ಟಿದ್ರೆ ಮಾತ್ರ ನಮಗೆ ಪದಗಳು ಮಾಡ್ಲಿಕ್ಕೆ ಆಗೋದಿಲ್ಲ. ಬಹಳಷ್ಟು ಪದಗಳು ಬೇರೆ ರೀತಿ ಬರ್ತವೆ. ಹೇಗೆ ನೋಡಿ, ಈಗ ಕಾಡು, ಕಾಡು ಅಂತ ನೀವು ಬರಿಬೇಕಾದ್ರೆ ಈ ಕಾ ಎಲ್ಲಿದೆ? ಇಲ್ಲೆಲ್ಲಾದ್ರೂ ಇದೆಯಾ? ಕಾ ಅನ್ನೋದು ಎಲ್ಲಿದೆ? ಕಾ ಅನ್ನೋದು ನಮಗೆ ಕಾಗುಣಿತದಲ್ಲಿದೆ. ಓಕೆ, ಸೊ ಇದು ಕಾಗುಣಿತ ಅಲ್ವಾ? ಕ ಕಾ ಕಿ ಕಿ ಕು ಕು ಕೃ ಕೆ ಕೆ ಕಾಯ್ ಕೋ ಕೋ ಕೌ ಕಂ ಕಹ, ರೈಟ್? ಸೊ ಈ ಕಾ ಅಂತೇನಿದೆ ಕಾಗುಣಿತದಲ್ಲಿದೆ. ಆದರೂ ನಿಮಗೆ ವರ್ಣಮಾಲೆ, ಕಾಗುಣಿತ ಇವೆಲ್ಲ ಸೇರಿ ನಾವು ಪದಗಳನ್ನು ಮಾಡ್ಬೋದು. ಓಕೆ, ಸೊ ಇವೆಲ್ಲದರಿಂದನೂ ಕೂಡಿರುತ್ತೆ. ನಾವು ಕನ್ನಡದಲ್ಲಿ ಯಾವುದೇ ಪದಗಳನ್ನು ನೋಡಲಿ, ಬರೀಲಿ, ಉಚ್ಚಾರಣೆ ಮಾಡಲಿ, ವರ್ಣಮಾಲೆ ಕಾಗುಣಿತದಲ್ಲೇ ಸೇರಿರುತ್ತೆ ಅಲ್ವಾ? ಅದರಿಂದನೇ ನಾವು ಅಕ್ಷರಗಳನ್ನು ಆಯ್ಕೆ ಮಾಡಿಬಿಟ್ಟು ಒಂದು ಪದವನ್ನು ಮಾಡೋದು ಅಥವಾ ಪದವನ್ನು ಓದೋದು ಅಲ್ವಾ? ಸರಿ, ಹಾಗಾದರೆ ಇವಿಷ್ಟಿದ್ರೆ ಸಾಕಾ? ಕನ್ನಡದಲ್ಲಿ ನಿಮಗೆ ಅಕ್ಷರಮಾಲೆ, I mean ಸ್ವರ, ವ್ಯಂಜನ ಮತ್ತು ಕಾಗುಣಿತ ಇದ್ರೆ ಸಾಕಾ? ಇನ್ನೇನು ಬೇಕು? ಇನ್ನೇನು ಬೇಕು ಹೇಳಿ?
ಅಕ್ಷರಗಳು,
ಆ
ಒತ್ತಕ್ಷರಗಳು.
ಎಸ್, ಹಂಡ್ರೆಡ್ ಪರ್ಸೆಂಟ್ ಒತ್ತಕ್ಷರಗಳು ಅಲ್ವಾ? ಒತ್ತಕ್ಷರಗಳು ಅಲ್ಲಿ ಸುಮಾರು ಬರುತ್ತೆ, ರೈಟ್? ಉದಾಹರಣೆಗೆ ನೋಡಿ, ಇಲ್ಲಿ ಕಿನ್ನರಿ, ಕಿನ್ನರಿ ನಾ ಅನ್ನೋದು ಒತ್ತಕ್ಷರ ತಾನೆ, ನಾ ಕೇಲಿ ಕೆಳಗಡೆ ನಾ ಒತ್ತು, ಕಿನ್ನರಿ. ಆಮೇಲೆ ಕೃಪೆ, ಅದು ಈಗ ರ ಒತ್ತು ಇಲ್ಲಿ ಆಲ್ರೆಡಿ ಇದೆ. ಓಕೆ, ಕೈ, ಕೈಯಲ್ಲಿದೆ, ಇಲ್ಲಿದೆ. ಅದಲ್ಲದೆ ಬೇರೆ ಒತ್ತಕ್ಷರಗಳು ಬರುತ್ತೆ ಅಲ್ವಾ? ಮತ್ತೆ ನಮಗೆ ಬೇಕಾಗಿರೋ ನಾನು ಹೇಳಿದ್ದೇನು, ಒತ್ತಕ್ಷರಗಳು. ಒತ್ತಕ್ಷರಗಳನ್ನ ಹೇಗೆ ಗುರುತಿಸೋದು? ಇಲ್ಲಿ ನೋಡಿ, ಪ್ರತಿಯೊಂದು ವ್ಯಂಜನಕ್ಕೂ ಪ್ರತಿಯೊಂದು ವ್ಯಂಜನಕ್ಕೂ ಒಂದೊಂದು ಒತ್ತಕ್ಷರ ಇರುತ್ತೆ. ಉದಾಹರಣೆಗೆ ಫಸ್ಟ್ ನಾವು ಒತ್ತಕ್ಷರ ಯಾವ್ದು ತಗೊಳ್ಳೋಣ? ಕ. ಓಕೆ, ಕ ಅನ್ನೋ ಅಕ್ಷರಕ್ಕೆ ಈ ಎಲ್ಲ ಅಕ್ಷರಗಳಿಗೂ ಎಲ್ಲ ವ್ಯಂಜನಗಳಿಗೂ ಒತ್ತಕ್ಷರ ಇದೆ ಇಲ್ವಾ? ಈಗ ಫಸ್ಟ್ನೇ ಇದಕ್ಕೆ ಇದು ಕ, ಇದು ಒತ್ತಕ್ಷರ. ಗಗೆ ಇದು ಒತ್ತಕ್ಷರ, ಚಗೆ ಇದು ಒತ್ತಕ್ಷರ, ಜಗೆ ಜ ಒತ್ತಕ್ಷರ, ಪಗೆ ಎಲ್ಲ ಒತ್ತಕ್ಷರ ಇದೆ. ಸೊ ಈಗ ನಾವು ಇಂಗ್ಲೀಷನ್ನು ಕಲಿಬೇಕಾದ್ರೆ, ಸಾರಿ ಇಂಗ್ಲೀಷ್ ಕನ್ನಡ ಕಲಿಬೇಕಾದ್ರೆ ಸ್ವರಗಳು, ವ್ಯಂಜನಗಳು, ಕಾಗುಣಿತ, ಒತ್ತಕ್ಷರ ಇವಿಷ್ಟನ್ನು ಕಲಿತ ನಂತರನೇ ನಮಗೆ ಸಂಪೂರ್ಣವಾಗಿ ಕನ್ನಡನ ಓದ್ಲಿಕ್ಕಾಗೋದು. ಹಾಗಾದರೆ ಇವೆಲ್ಲದನ್ನು ಆಲ್ರೆಡಿ ಕಲ್ತಿರ್ತೀವಿ, ರೈಟ್? ಹಾಗಾದರೆ ನೀವೆಲ್ಲ ಲೆಕ್ಕ ಹಾಕ್ರಿ, ಎಷ್ಟು ಅಕ್ಷರಗಳನ್ನು ನಾವು ಕಲ್ತಿದ್ದೀವಿ ಚಿಕ್ಕ ವಯಸ್ಸಿಂದ. ವ್ಯಂಜ ಸ್ವರಗಳು, ಅಕ್ಷ ಅಕ್ಷರಮಾಲೆಯಲ್ಲಿ ಎಷ್ಟು ಅಕ್ಷರಗಳಿದ್ದಾವೆ? ಅಕ್ಷರಮಾಲೆಯಲ್ಲಿ, ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳಿದ್ದಾವೆ ಒಟ್ಟು? ನಲವತ್ತೊಂಬತ್ತು. ಹಾಂ, ಕಾಗುಣಿತ ಒಂದು ಕಾಗುಣಿತ ಇಲ್ಲೇ ನೋಡೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು. ಕಹ ಬಳಸಲ್ಲ, ಕಂ ಕಹ ಎಲ್ಲಾದರೂ ಬಳಸ್ತೀವಾ? ಇಲ್ಲ. ಹದಿನಾಲ್ಕು ಅಲ್ವಾ? ಸೊ ಹದಿನಾಲ್ಕು ಸ್ವರಗಳಿದ್ದಾವೆ. ವ್ಯಂಜನಗಳೆಷ್ಟು? ಕಾಗುಣಿತಕ್ಕೆ ವ್ಯಂಜನಗಳು ಇದೆಷ್ಟು? ಐದು. ಐದು, ಐದು, ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಇಲ್ಲಿಗೆ ಮೂವತ್ತು, ಮೂವತ್ತು ಅಲ್ಲ, ಹಾಂ, ಐದಾರಲ್ಲಿ ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು ಅಲ್ವಾ? ಸೊ ಮೂವತ್ತ್ನಾಲ್ಕು, ಮೂವತ್ತ್ನಾಲ್ಕು ಇಂಟು ಅಲ್ಲ, ಹದಿನಾಲ್ಕು ಇಂಟು ಮೂವತ್ತ್ನಾಲ್ಕು ಲೆಕ್ಕ ಹಾಕಿ ಎಷ್ಟಾಯಿತು? ಮೂವತ್ತು ಮೂವತ್ತ್ನಾಲ್ಕು ಹತ್ತಲಿ ಮುನ್ನೂರ ನಲವತ್ತು ಪ್ಲಸ್ ಮೂವತ್ತ್ನಾಲ್ಕು ನಾಲ್ಕಲಿ ಎಷ್ಟಾಯಿತು? ನಾಲ್ಕು ನಾಲ್ಕಲಿ ಹದಿನಾರು,
ನಾಲ್ಕುನೂರ ಎಪ್ಪತ್ತಾರು ಸರ್.
ನಾಲ್ಕುನೂರ
ಎಪ್ಪತ್ತಾರು.
ಎಪ್ಪತ್ತಾರು. ಓಕೆ, ನಾಲ್ಕುನೂರ ಎಪ್ಪತ್ತಾರು ಅಲ್ವಾ? ನಾಲ್ಕುನೂರ ಎಪ್ಪತ್ತಾರು ಏನಿದು? ನೀ ಇದನ್ನು ಎಲ್ಲದನ್ನು ಕಲಿ ಕಲಿ ಕಲ್ತಿದ್ದೀವಿ ನಾವು. ನಾಲ್ಕುನೂರ ಎಪ್ಪತ್ತಾರು ಅಕ್ಷರಗಳು, ಶಬ್ದಗಳನ್ನು ಕಲ್ತಿದ್ದೀವಿ ಅಲ್ವಾ? ಓಕೆ, ಕಲ್ತಿಲ್ವಾ ನೀವು? ನಾಲ್ಕುನೂರ ಎಪ್ಪತ್ತಾರು ಲೆಕ್ಕ ಹಾಕಿ ನೀವು. ನಾಲ್ಕುನೂರ ಎಪ್ಪತ್ತಾರು ಅಕ್ಷರಗಳನ್ನು ನಾವು ಇಂಡಿವಿಜುವಲ್ ಆಗಿ ಒಂದೊಂದಾಗಿ ಕಲ್ತಿದ್ದೀವಿ ಅಲ್ವಾ? ಎಲ್ಲರೂ ನಮ್ಮ ನಮ್ಮ ಕಣ್ಣಿಗೆ ಏನು ಕಾಣಿಸುತ್ತೆ? ಐವತ್ತು ನಲವತ್ತೊಂಬತ್ತು ವರ್ಣಮಾಲೆ, ನಲವತ್ತೊಂಬತ್ತು ಅಕ್ಷರಗಳಿದೆ ವರ್ಣಮಾಲೆಯಲ್ಲಿ. ಅಂದರೆ ನಲವತ್ತೊಂಬತ್ತು ಅಕ್ಷರ ಕಲ್ತರು ಸಾಕ ನೀವು? ಇಲ್ಲ, ಆದರೆ ಕಾಗುಣಿತ ಕಲಿಬೇಕು. ಆಮೇಲೆ ಒತ್ತಕ್ಷರಗಳು, ಈ ಒತ್ತಕ್ಷರಗಳು ಒಂದು ವ್ಯಂಜನಕ್ಕೆ ಒತ್ತಕ್ಷರ ಒಂದು, ಇದಕ್ಕೂ ಒತ್ತಕ್ಷರ, ಕ ಅನ್ನೋದಕ್ಕೆ ಒತ್ತಕ್ಷರ ಇದೆಯಾ?
ಇದೆ ಸರ್.
ಯಾವ ಉದಾಹರಣೆ ಹೇಳಿ ನೋಡೋಣ.
ಕಗೆ ಅಕ್ಕ.
ಹ್ಞೂ ಅಕ್ಕ, ಅಕ್ಕ ಇದು ಈ ಕ, ನಾನು ಎರಡನೇ ಮಹಾಪ್ರಾಣ ಕ ಹೇಳಿದ್ದು.
ಸರ್ ಖಡ್ಗ.
ಖಡ್ಗ ಒತ್ತಕ್ಷರ ಹೇಳ್ತಾ ಇರೋದಪ್ಪ ನಾನು.
ಖಡ್ಗ ಸರ್.
ಖಡ್ಗ ಖ,
ಕ ಗೆ ಕ, ಕ ಗೆ ಕ ಸರ್, ಹೌದೌದು.
ಹಾ, ಈ ಒತ್ತಕ್ಷರ ಬರಬೇಕು.
ಆ ಕ ದೊಡ್ಡ ಕಾಗೆ ಬರಲ್ಲ.
ಬರಲ್ಲ ತಾನೆ? ಸೊ ಮಹಾ ಅಲ್ಪ ಪ್ರಾಣ ಏನಿದಾವೆ, ಅಲ್ಪ ಪ್ರಾಣ ಮಾತ್ರ ಒತ್ತಕ್ಷರಗಳು. ಮಹಾಪ್ರಾಣದಲ್ಲಿ ನಿಮಗೆ ಒತ್ತಕ್ಷರಗಳು ಇದು ಬರೋದಿಲ್ಲ, ರೈಟ್? ಇದು ಬರೋದಿಲ್ಲ. ಮಹಾಪ್ರಾಣ ಯಾವುದು ನಿಮಗೆ ಒತ್ತಕ್ಷರಗಳು ಬರಲ್ಲ. ಬರುತ್ತೆ ಅನ್ಸುತ್ತೆ. ಇದು ಉಚ್ಚಾರಣೆ ಅಂತ ಹೇಳ್ತೀವಿ, ಉಚ್ಚಾರಣೆ. ಅದಕ್ಕೆ ಯಾವ ಚ? ದೊಡ್ಡ ಚಾನ, ಚಿಕ್ಕ ಚಾನ?
ಫಸ್ಟ್ ಸಣ್ಣ ಚೈನ ಬರೋದು ಸರ್.
ಹಾಂ, ಓಕೆ. ಅಂದರೆ ಇದು ಉ ಚ, ಈ ಚಾನ,
ಚಾರಣೆ. ಹಾಂ, ಹೌದು.
ರೈಟ್? ಈ ಚ ಚಿಕ್ಕ ಚಾನ, ದೊಡ್ಡ ಚಾನ, ಉಚ್ಚಾರಣೆ. Okay, so anyway,
ದೊಡ್ಡ ಚಿಕ್ಕ ಸ್ಮಾಲ್.
okay, so ನಿಮಗೆಲ್ಲ ಕನ್ಫ್ಯೂಸ್ ಆಗ್ತಾ ಇದೆ, ಇವರೇನಪ್ಪ ಇಂಗ್ಲೀಷ್ ಕಲ್ಸ್ಕೊಡ್ತೀವಿ ಅಂತ ಕನ್ನಡ ಪಾಠ ಮಾಡ್ತಿದಾರಲ್ಲ. ಏ ಹೌದು, ತುಂಬ ಜನ ಕೇಳ್ತಾರೆ, ಸರ್ ಇಂಗ್ಲೀಷ್ ಹೇಳ್ಕೊಡಿ ಸರ್, ಇಂಗ್ಲೀಷ್ ಕಲಿಬೇಕಂತ ದುಡ್ಡು ಕೊಟ್ಟು ಬಂದಿದ್ದೀವಿ, ನೀವು ನೋಡಿದ್ರೆ ಕನ್ನಡ ಹೇಳ್ಕೊಡ್ತಿದ್ದೀರಾ. ಕನ್ನಡ ಆಲ್ರೆಡಿ ನಮಗೆ ಗೊತ್ತು, ಗೊತ್ತಿರ್ಬೋದಪ್ಪ, ಆದರೆ ಅದರಲ್ಲಿ ಸ್ಪಷ್ಟತೆ, ಸ್ಪಷ್ಟವಾಗಿ ನಿಮಗೆ ಗೊತ್ತಿದೆಯಾ ಅನ್ನೋದನ್ನು ಸಿ ಕನ್ನಡನ ನಾನು ನಾನು ಹೇಳ್ತಾ ಇರೋದು, ನನ್ನ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಎಲ್ಲರೂ ಅನ್ಕೊಂಡಿದ್ದೀವಿ ನಲವತ್ತೊಂಬತ್ತು ಅಕ್ಷರ ಕಲ್ತ್ಬಿಟ್ಟು ನಾವು ಕನ್ನಡನ ಸ್ಪಷ್ಟವಾಗಿ ಓದ್ತಾ ಇದೀವಿ ಅಂತ. ಅಲ್ಲ ಸ್ವಾಮಿ, ನಲವತ್ತೊಂಬತ್ತು ಅಕ್ಷರಗಳಲ್ಲ. ನೀವು ಒತ್ತಕ್ಷರ ಲೆಕ್ಕ ಹಾಕಿ ಇಲ್ಲಿ ಒತ್ತಕ್ಷರ ಎಷ್ಟಿರ್ಬೋದು? ಒಂದು, ಎರಡು, ಮೂರು, ಇದು ಇದು ಒತ್ತಕ್ಷರ ಇಲ್ಲ. ಓಕೆ, ಒಂದು, ಎರಡು, ಮೂರು, ನಾಲ್ಕು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ರಾಗ್ ಒತ್ತಕ್ಷರ ಇದೆ, ವಾಗ್ ಒತ್ತಕ್ಷರ ಇದೆ, ಶಾ ಎಲ್ಲ ಹನ್ನೆರಡು. ಓಕೆ, ಹನ್ನೆರಡು, ಇಪ್ಪತ್ತಂತ ತಗೊಳ್ಳೋಣ. ಓಕೆ, ಇಪ್ಪತ್ತು, ಐನೂರು ಅಂತ ಲೆಕ್ಕ ಹಾಕೊಳ್ಳಿ. ಐನೂರು ಅಕ್ಷರಗಳನ್ನು ನೀವು ಒಂದೊಂದಾಗಿ ಕಲ್ತಿದ್ದೀರಾ? ಯಾರಿಗಾದ್ರೂ ಗೊತ್ತಿದೆಯಾ ಇದು? ಐನೂರು ಅಕ್ಷರಗಳ ಉಚ್ಚಾರಣೆ, ಐನೂರು ಅಕ್ಷರಗಳ ಉಚ್ಚಾರಣೆ ನೀವು ಒಂದೊಂದಾಗಿ ಕಲ್ತಿದ್ದೀರಾ ಇಲ್ವಾ?
ಕಲ್ತಿದ್ವಿ, ಗೊತ್ತಿಲ್ಲ ಸರ್.
ಹಾ, ಯಾರಿಗೂ ಗೊತ್ತಿಲ್ಲ ಇದು. ಎಲ್ರಿಗೂ ಈ ವಿಷಯ ಯಾರಾದರೂ ಹೇಳಿದಾಗ ಹೌದಲ್ವಾ? ಯಾಕೆಂದ್ರೆ ಸ್ವರಗಳು, ಆದರೆ ನಮಗೆ ಸಿ ಅದೆಲ್ಲ ನಾವು ಸಬ್ ಕಾನ್ಷಿಯಸ್ ಆಗಿ ಕಲ್ತಿರೋದು. ಸಬ್ ಕಾನ್ಷಿಯಸ್ ಆಗಿ ಅಂದರೆ ನಮಗೆ ಹೇಳ್ಕೊಟ್ಟಿದ್ದಾರೆ, ಬಟ್ ಒಂದೊಂದು ಒಂದೊಂದನ್ನು ಕಲಿತಾ ಹೋಗಿದ್ದೀವಿ. ಆದರೆ ಇಂಗ್ಲೀಷಲ್ಲಿರೋದು ಎಷ್ಟು ಅಕ್ಷರಗಳು ಸ್ವಾಮಿ? ಇಪ್ಪತ್ತು ಇಪ್ಪತ್ತಾರು ಅಕ್ಷರಗಳನ್ನು ಇಟ್ಕೊಂಡು ನಾವು ಇಡೀ ಲಕ್ಷಗಟ್ಟಲೆ ಪದಗಳನ್ನು ಓದಬೇಕು ಅಂತ ಹೇಳಿದ್ರೆ ಹೇಗೆ ಸಾಧ್ಯ? ನೀವು ಐನೂರು ಅಕ್ಷರಗಳನ್ನು ಇಟ್ಕೊಂಡು ನಾವು ಲಕ್ಷಗಟ್ಟಲೆ ಪದಗಳನ್ನು ಓದ್ಬೋದು. ಬರೀ ಇಪ್ಪತ್ತ ಐನೂರು ಅಕ್ಷರಗಳು ಅಂದರೆ ಐನೂರು ಥರದ ಶಬ್ದದ ಉಚ್ಚಾರಣೆ. ಒಂದು ಅಕ್ಷರ ಅಂದಾಗ see what is a letter? ಅಕ್ಷರ ಅಂದರೆ ಏನು? ನಾ ಫಸ್ಟ್ ಬಂದು ಲಿಪಿ ಬಂತೋ ಶಬ್ದ ಬಂತೋ? ಫಸ್ಟು ಮಾತು ಬಂತೋ ಅಥವಾ ಬರವಣಿಗೆ ಬಂತೋ? ಫಸ್ಟು ಮಾತು ತಾನೆ, ಶಬ್ದ, ರೈಟ್?
ಮಾತು.
ಶಬ್ದಕ್ಕೆ ನಾನು ಕ ಕ ಅಂತ ಹೇಳಿದಾಗ ಕ ಅನ್ನೋದಕ್ಕೆ ಈ ಥರ ಬರಿಬೇಕು.
ಎಸ್.
ಇದು ಚಿತ್ರ, ಚಿತ್ರ ತಾನೆ. ನಾವು ಕೈಯಲ್ಲಿ ಏನೋ ಬರ್ದೆ ನಾನು, ಅದು ಚಿತ್ರ. ಆ ಚಿತ್ರದ ಉಚ್ಚಾರಣೆ ಏನು? ಕ.
ಅದೇ ಥರ ನೀವು ಐನೂರು ಚಿತ್ರಗಳ ಉಚ್ಚಾರಣೆಯನ್ನು ಹೇಳಕ್ಕೆ ನಿಮ್ಮ ಕೈಲಿ ಆಗ್ತಾ ಇದೆ. ಅದರರ್ಥ ಕನ್ನಡದಲ್ಲಿ ಐನೂರು ಅಕ್ಷರಗಳು, ಅಕ್ಷ ಐನೂರು ಶಬ್ದಗಳೇನಿದೆ ಅಂದರೆ ಇದನ್ನು ಬಿಟ್ಟು ಯಾವುದು ಹಾಂ ಯಾವುದು ನಾವು ಇದು ಇದಕ್ಕೇನಂತೀವಿ? ಅಲ್ಪಪ್ರಾಣ, ಮಹಾಪ್ರಾಣ, ನಾಸಿಕನ, ನಾಸಿಕ ಪ್ರಾಣ ಏನಂತೀವಿ ನಾವು? ಇದೆ ಅನುನಾಸಿಕ.
ಅನುನಾಸಿಕ.
ಎಸ್, ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ಅದು ನ, ಞ, ಣ ಅಲ್ಲ, ಇದು ನ ಮತ್ತು ಞ ಜಾಸ್ತಿ ಯೂಸ್ ಆಗಲ್ಲ, ಉಳಿದಿರೋದೆಲ್ಲ ಣ, ನ, ಮ ಇವೆಲ್ಲ ಯೂಸ್ ಆಗುತ್ತಲ್ವ. ಸೊ ನಿಮಗೆ ಗೊತ್ತಿದೆಯಾ, ಐನೂರು ಅಕ್ಷರಗಳ ಉಚ್ಚಾರಣೆ ಅನ್ನೋದಕ್ಕಿಂತ ಐನೂರು ಥರದ ಶಬ್ದವನ್ನು ನಾವು ಕನ್ನಡದಲ್ಲಿ ಮಾಡ್ತೀವಿ. ಆ ಐನೂರು ಥರ ಥರದ ಶಬ್ದಕ್ಕೆ ಒಂದೊಂದು ಶಬ್ದಕ್ಕೆ ಒಂದೊಂದು ಚಿತ್ರ ಇದೆ. ಓಕೆ ಓಕೆ ಸೊ ಐದು ನಿಮಿಷ ಬ್ರೇಕ್ ತೊಗೊಳ್ಳೋಣ. ಐದು ನಿಮಿಷ ಬ್ರೇಕ್ ಆದಮೇಲೆ ನೋಡಿ, ಬ್ರೇಕು ಐದು ನಿಮಿಷ ಮಾತ್ರ ಇರುತ್ತೆ. ದಯವಿಟ್ಟು ಕರೆಕ್ಟಾಗಿ ಎಂಟು ಐದಕ್ಕೆ ಬಂದು ಕೂತ್ಕೊಳ್ಳಿ. ಸುಮ್ಮನೆ ಅಲ್ಲಿ ಇಲ್ಲಿ ಹೋಗೋದೇನು ಬೇಡ, ಇಲ್ಲಾಂದ್ರೆ ನೀವು ಜಸ್ಟ್ ಕೂತ್ಕೊಂಡು ಸುಮ್ಮನೆ ಜಸ್ಟ್ ಬೇರೆ ಏನಾದರೂ ನೀವು ನೋಟ್ ಮಾಡ್ಕೊಳ್ಳೋದ್ರೆ ಮಾಡ್ಕೊಳ್ಳಿ ಸುಮ್ಮನೆ. ಓಕೆ, ಸೊ ಫೈವ್ ಮಿನಿಟ್ಸ್ ಮಾತ್ರ ಬ್ರೇಕ್ ಇರುತ್ತೆ. ಐದು ನಿಮಿಷ ಆದಮೇಲೆ will be back.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.